अस्सलामु अलैकुम रहमतुल्लाहि व बरकातहू। तमाम मुसलमान कौम मिल्लत से मेरी आज वीडियो बनाने का मकसद क्या तो जो मैसूर के पास जो हमारे नबी के नाम लिख को गुस्ताख किया था और उसके बारे में आपको मैं एक बात बताने आया हूँ। और इस वीडियो को मैं जिस जिसके बारे में बोलता हूँ, आज बोलने का एक प्रताप सिम्हा मैसूर का माजी संसद, माजी एमपी, और एक ರಂಗಾ ಪಬ್ಲಿಕ್ ಟಿವಿ का ರಂಗಾನಾಥ್ नहीं, ರಂಗಾ ಲಂಗಾ उन्हें, उसके बारे में बात करता हूँ। आज प्रताप सिम्हा के बारे में बात कर रहा हूँ आज। और सबसे पहले हमारे मुसलमानों को, लीडरों को मैं ये बोलना चाहता हूँ कि आज प्रताप सिम्हा क्या बोलिया, सबसे पहले सुनो, इन्हें क्या बोल रहा है इन्हें को।
ನಿಮಗೆ ಇದೆಲ್ಲ ಸಿಟ್ಟು ಬರುತ್ತಲ್ಲ, ಡೆಲ್ಲಿನಲ್ಲಿ ಅರವಿಂದ್ ಕೇಜ್ರಿವಾಲ್ ಸೋತ್ರೆ ನೀವ್ ಯಾಕೆ ಶೋಕಾಚರಣೆ ಮಾಡ್ತೀರಿ? ನೀವ್ ಯಾಕೆ ಹೆಚ್ಚು ನೀವು ರೊಚ್ಚಿಗೇಳ್ತೀರಿ? ನಿಮ್ಗೆ ನಿಮ್ ಮನೆ ಯಾಕೆ ಸೂತಕದ ಮನೆ ಆಗುತ್ತೆ? ಅರವಿಂದ್ ಕೇಜ್ರಿವಾಲ್ಗೂ ನಿಮ್ಗೆ ಏನ್ ಸಂಬಂಧ?
क्या बोल रहा है इन्हें? अरविंद केजरीवाल दिल्ली में हारा तो तुम ना उसे क्या संबंध हम करा है? मैं उसे बोला हूँ अब कन्नड़ा में बात। तुम्हें लीडर किसे क्या क्या जवाब देना दियो। खाली पोस्ट ले को हारा शाला नल्ला खुश हो लीडर फिर जाना तुम्हें। सबसे पहले ये काम करना तुम्हें, लीडर बने बसता। आज मैं प्रताप सिम्हा है, ಪ್ರತಾಪ್ ಸಿಂಹ, ನಮ್ಗೇನು ಕೇಜ್ರಿವಾಲ್ಗೆ ಏನೋ ಸಂಬಂಧ ಅಂತ ಇದೆಯಲ್ಲೋ, ನಮ್ಗೆ ಏನ್ ಸಂಬಂಧ ಇಲ್ಲ. ಅವ್ನ್ ಪೋಸ್ಟ್ ಹಾಕಿದ್ರೆ ಏನ್ ಪೋಸ್ಟ್ ಹಾಕಿದ್ದು? ಅದೇ ಪೋಸ್ಟ್ ಅಲ್ಲಿ ನಿಮ್ಮ ಅಪ್ಪನು ನಿಮ್ ತಂದೆ ಹೆಸರು ಹಾಕ್ಬೇಕಾಗಿತ್ತು. ಬಟ್ಟೆ ತೆಗ್ದು ಆ ಎದೆಯ ಮೇಲೆ, ಸಾಮಾನ್ ಮೇಲೆ ನಿಮ್ ತಂದೆಯ, ನಿಮ್ಮ ಅಪ್ಪನ ಹೆಸರು ಹಾಕ್ಬೇಕಾಗಿತ್ತು. ಯಾಕೆ ಹಾಕಿಲ್ಲ? ನಮ್ಗೆ ಸಂಬಂಧ ಕೇಜ್ರಿವಾಲ್ಗೆಲ್ಲ, ಅವರು ಪ್ರವಾದಿ ಮೊಹಮ್ಮದ್ ಹೆಸರು ಹಾಕಿದ್ನಲ್ಲ, ಅದಕ್ಕೆ ಸಂಬಂಧ ನಮ್ಗೆ. ಅದಕ್ಕೆ ನಾವು ರೊಚ್ಚಿ ಬೀಳೋದು. ಅದೇಳೋ, ಯಾವಾಗ ಯಾಮಾರ್ಸಕ್ ಹೋಗ್ಬೇಡ ಪ್ರತಾಪ್ ಸಿಂಹ, ಜನಾಗೆ ಯಾಮಾರ್ಸಕ್ ಹೋಗ್ಬೇಡ. ಕೇಜ್ರಿವಾಲ್ಗೆ ನಮಗೆ ಸಂಬಂಧ ಇಲ್ಲ. ಪ್ರವಾದಿ ಮೊಹಮ್ಮದ್ ಹೆಸರಾಗ್ನಲ್ಲ, ಅದಕ್ಕೆ ನಮಗೆ ಸಂಬಂಧ ಇರೋದು. ಜನಾಗೆ ದಾರಿ ತಪ್ಸಿಯಾ? ನೀನ್ ಇರೋದೇ ದಾರಿ ತಪ್ಸಕ್ ಜನಕ್ಕೆ. ನಿನ್ ಯೋಗ್ಯತೆ ನೋಡಿ ಬಿಜೆಪಿಗೆ ನಿನ್ಗೆ ಟಿಕೆಟ್ ಕೊಟ್ಟಿಲ್ಲ. ಅಷ್ಟ ಅರ್ಥ ಮಾಡ್ಕೋ ಸಾಕು. ಮುಸಲ್ಮಾನ್ ಹೆಸರು ಹೇಳಿಲ್ಲ ಅಂದ್ರೆ ನಿಮ್ ರಾಜಕೀಯ ಮಾಡಕ್ ಯೋಗ್ಯತೆ ಇಲ್ಲ ನಿಮ್ಗೆ. ಮುಸಲ್ಮಾನ್ ಹೆಸರಿಂದಾನೇ ನೀವು ರಾಜಕೀಯ ಮಾಡ್ತಾ ಇರೋದು. ಮುಸಲ್ಮಾನ್ ಹೆಸರು ತಗೊಂಡಿರೋ ರಾಜಕೀಯ ಮಾಡಿ ನೋಡಿ, ನಿಮ್ಮ ಅಪ್ಪನಿಂದ ಹುಟ್ಟಿದ್ರೆ.
अभी ने क्या बोलता था, कौन है? रंगा लंगा है नहीं, पब्लिक टीवी का लंगा। इन्हें क्या बोलता सुनो रहती मुसलमाना, काना खोल को सुनो।
ಕೇಜ್ರಿವಾಲ್ ಮತ್ತೆ ಅಖಿಲೇಶ್ ಫೋಟೋಗಳನ್ನ ಹಾಕ್ಬಿಟ್ಟು ತ್ರೀ ಇಡಿಯಟ್ಸ್ ಅಂತ ಹಾಕಿ ಅಲ್ಲಿ ಉರ್ದು ಬರಹಗಳನ್ನ ಅವ್ರ ಮೈ ಮೇಲೆ
ಅದು ಅವಹೇಳನಕಾರಿ ಅಲ್ವಲ್ಲ? ಯಾರೋ ಮೂರ್ ಜನಕ್ಕೆ ಅವನು ಫೋಟೋ ಬರೆದು ಉರ್ದೂಲ್ ಹಾಕಿದಾನ ಅಷ್ಟೇ ತಾನೆ. ಹಾಕ್ಬಾರ್ದು ಅಂತ ಎಲ್ಲಿದೆ ಕಾನೂನಲ್ಲಿ?
ಬರೆದ ತಕ್ಷಣ ಅನ್ಯ ಧರ್ಮದ ಬಗ್ಗೆ ಅವಹೇಳನ.
ಏನ್ ಉರ್ದು ಏನು ಇದಾಗ ಹಂಗೇನಾಗಲ್ವಲ್ಲ? ಹಂಗ ನಾಳೆ ಮುಸ್ಲಿಮರು ಯಾರು ಕನ್ನಡದಲ್ಲಿ ಬರೀಬಾರ್ದು.
ಉರ್ದು ಅಲ್ಲೇ ಬರ್ಕೋಬೇಕು.
ಉರ್ದುಲೇ ಬರ್ಕೊಳ್ಳಿ ಏನ್ ಬೇಕು?
ಕನ್ನಡಕ್ಕೂ ಮುಸಲ್ಮಾನ್
सुने क्या भाई, क्या बोल रहा है इन्हें? ऐ ರಂಗ, ಲಂಗ ಅಂತೀನಿ ನಿನ್ಗೆ, ಲಂಗ, ಪಬ್ಲಿಕ್ ಟಿವಿ ಲಂಗ. ಅದೇ ಹೇಳಿದ್ನಲ್ಲ, ಉರ್ದುದಲ್ಲಿ ಹೇಳಿರೋದು ಬರ್ದಿರೋದು ತಪ್ಪಿಲ್ಲ ಅಂತ. ಉರ್ದುನಲ್ಲಿ ಏನ್ ಬರ್ದಿದ್ದಾರೆ ನಿನ್ ಗೊತ್ತು ಎಲ್ಲ. ಮತ್ತೆ ನೀನ್ ಅಲ್ಲಿ ಕುತ್ಕೊಂಡು ಆರಿರೋ ಚಮಚ ನೀನು, ಬಿಜೆಪಿ ಅವ್ರ ಚಮಚ ನೀನು, ಬಜರಂಗದವ್ರ ಚಮಚ ನೀನು. ರಂಗ, ಪಬ್ಲಿಕ್ ಟಿವಿ ರಂಗ, ನಿನ್ಗೆ ಹೇಳ್ತಾ ಇರೋದು. ಅಲ್ಲಿ ಏನ್ ಬರ್ದಿದ್ದಾರೆ, ನಾವು ಉರ್ದು ಪ್ರಶ್ನೆ ಮಾಡ್ತಾ ಇಲ್ಲ. ಅಲ್ಲಿ ಏನ್ ಬರ್ದಿದ್ದಾರೆ? ಪ್ರವಾದಿ ಮೊಹಮ್ಮದ್ ಹೆಸರು ಬರ್ದಿದ್ದಾರೆ. ಅದೇ ಎದೆಯ ಮೇಲೆ, ಅದೇ ಸಾಮಾನ್ ಹತ್ರ ನಿನ್ನ ಹೆಸರು ಇಲ್ಲ, ನಿಮ್ಮಪ್ಪ, ನಿಮ್ ತಂದ ತಾತ ಹೆಸರು ಇಲ್ಲ, ನಿನ್ ಮನೆ ದೇವ್ರ ಪೂಜೆ ಮಾಡ್ತೀಯಲ್ಲ ಅವ್ರ ಹೆಸರು ಬರೋದು ಒಪ್ಕೊಂಡು ನೋಡೋಣ ನೀನು. ನಾವು ಉರ್ದು ಬಗ್ಗೆ ಮಾತಾಡ್ತಾ ಇಲ್ಲ, ಕನ್ನಡ ಬಗ್ಗೆ ಮಾತಾಡ್ತಾ ಇಲ್ಲ ನಾವು. ಅವ್ರು ಬರ್ದಿರೋದೇನೋ ಮೊಹಮ್ಮದ್ ಪೈಗಂಬರ್ ಹೆಸರು ಬರ್ದಿದ್ದಾರೆ, ಅದು ನಾವ್ ಹೇಳ್ತಾ ಇರೋದು. ಅದ್ ಬಿಟ್ಬಿಟ್ಟು ಬೇರೆ ಜನರ ದಾರಿ ತಪ್ಸ್ತೀಯ ನೀನು. ಏ ರಂಗ, ಲಂಗ ಮಾಡ್ತೀನಿ ನಿನ್ಗೇನು, ಹುಷಾರಿರೋ. ತಪ್ಪು ಮಾಡ್ಬಿಡೋದು, ಮತ್ತೆ ಅಮಾಯಕ ಮೇಲೆ ನೀವು ಸುಳ್ಳು ಸುಳ್ಳು ಪೊಳ್ಳು ಹಾಕಿ ಅವಮಾನ ಮಾಡ್ತೀರಾ ಮುಸಲ್ಮಾನರಿಗೆ. ಇವನು ಯಾವ ತರ ಬೀಳ್ಸಿ ಒಂದ್ ಸಮಾಜಕ್ಕೆ ಮಾತಾಡ್ತಾನೆ ನೋಡಿ. ಒಂದ್ ಪತ್ರಕರ್ತ ಆಗಿ ನಿನ್ಗೆ ಲಾಯಕ್ ಅಂತ ಮಾತುಗಳು ಹೇಳಕ್ಕ? सुनो, हमारा लीडर ऐसे लायक क्या क्या हिसाब से ये गिरा का बात करता था कमीना इन्हें।
ಹಾಕಿ ಅಲ್ಲಿ ಉರ್ದು ಬರಹಗಳನ್ನ ಅವ್ರ ಮೈ ಮೇಲೆ
ಅದು ಅವಹೇಳನಕಾರಿ ಅಲ್ವಲ್ಲ?
ಇಲ್ಲ.
ತಕ್ಷಣ ಅನ್ಯ ಧರ್ಮದ
ಇವ್ರ ಅಪ್ಪನ ಹೆಸರು ಹಾಕ್ಬೇಕು.
ಉರ್ದು ಏನು ಇದಾಗ ಹಂಗೇನಾಗಲ್ವಲ್ಲ?
ಈ ರಂಗನಾಥ್ ಅಪ್ಪನ ಹೆಸರು ಹಾಕ್ಬೇಕು, ಅವ್ರ ತಂದೆ ಹೆಸರು ಹಾಕ್ಬೇಕು, ತಾತ ಹೆಸರು ಹಾಕ್ಬೇಕು.
ಉರ್ದು ಅಲ್ಲೇ ಬರ್ಕೋಬೇಕು.
ಉರ್ದುಲೇ ಬರ್ಕೊಳ್ಳಿ ಏನ್ ಬೇಕು?
ನಾವ್ ಏನಾದ್ರಾಗ ಬರಿತೀರಿ, ನೀನ್ ಯಾರು ರಂಗ ಕೇಳಕ್ ನಮ್ಗೆ? ನಮ್ ಬಗ್ಗೆ ಮಾತಾಡಕ್ ನಿನ್ಗೆ ಅಧಿಕಾರ ಯಾರು ಕೊಟ್ಟಿದ್ದು? ಏನೈತೆ ನಿಜ ಅದ್ ತೋರ್ಸೋ ನೀನು. ಒಂದ್ ಒಳ್ಳೆ ಸ್ಥಾನ ಮಾಡಿ ಕುತ್ಕೊಂಡು ವಿಷ ಆಗೋದಲ್ಲ, ರಾಜ್ಯಕ್ಕೆ ಬೆಂಕಿ ಕೆಲಸ ಮಾಡ್ಬೇಡ. ನಿನ್ ರಂಗ ರೌಡಿ, ನೀನು ರೌಡಿಸಮ್ ಮಾಡೋನು ಪಬ್ಲಿಕ್ ಟಿವಿ ರಂಗ.
ಈ ವಿಡಿಯೋವನ್ನು ಎಲ್ಲ ನನ್ನ ಎಷ್ಟು ಸ್ನೇಹಿತರಿದ್ದಾರೆ, ನಮ್ಮ ಸೆಕ್ಯುಲರ್ ಎಷ್ಟು ಜನ ಇದ್ದಾರೆ, ನಮ್ಗೆ ನಮ್ ಜೊತೆ ಇರೋರು ಎಲ್ಲಾರು ಇದಕ್ಕೆ ಶೇರ್ ಮಾಡಿ ಅವನವ್ರಿಗೆ ಓದ್ಬೇಕಿದ್ದು. ಅವ್ನ್ ಏನ್ ಮಾಡ್ತಾನೆ ನೋಡೋಣ. ಪಬ್ಲಿಕ್ ಟಿವಿ ರಂಗ, ಪಬ್ಲಿಕ್ ಟಿವಿ ರಂಗನ್ಗೇನು ಆ ಪ್ರತಾಪ್ ಸಿಂಹಗೇನು ಬಟ್ಟೆ ತೆಗೆದು ಬದ್ದಲ್ಲೇ ನಿಲ್ಸಿ ಅವ್ರ ಎದೆ ಮೇಲೆ ಇವ್ರು ಪೂಜೆ ಮಾಡ್ತಾರಲ್ಲ, ಆ ಮನೆಯವರ ಹೆಸರು ಇವ್ರ ಮೇಲೆ ಬರೆಯೋಣ. ಅವ್ರಿಗೆ ಹೆಂಗಾಗುತ್ತೆ ನೋಡೋಣ, ಆಮೇಲೆ ನೋಡೋಣ. ಅವ್ರಿಗೆ ಗೊತ್ತಿದೆ ಮೊಹಮ್ಮದ್ ಪೈಗಂಬರ್ ಹೆಸರು ಬರ್ತಿರೋದು ಮುಸಲ್ಮಾನರಿಗೆ ಕೋಪ ಬರುತ್ತೆ ಅಂತ ಗೊತ್ತು. ಆದ್ರೆ ಅದ್ ಅವನೇನಾಗಿ ಬರ್ದಿದಾನಂತ ಅದ್ ಕೇಳ್ತಾ ಇಲ್ಲ. ನಿಮ್ಗೇನು ಕೇಜ್ರಿವಾಲ್ಗೆ ಏನ್ ಸಂಬಂಧ? ಇಂಥ ಮಾತುಗಳು ನಾಚಿಕೆ ಆಗ್ಬೇಕು ನಿಮ್ಗೆ. तमाम मेरे मुसलमान भाई से मैं गुजारिश करता हूँ, ये वीडियो को दूर से दूर तक पहुंचो। ये गिरे सर का बात करता है पब्लिक टीवी का रंगा है ना, रंगा नहीं लंगा है इन्हें, रौडी इन्हें बिंजा नल्ले बैठे सा। ये वीडियो को दूर तक पहुंचो ये और शेयर करो, सब्सक्राइब करो, लाइक करो। ಎಲ್ಲರಿಗೆ ಜೈ ಹಿಂದ್, ಜೈ karnataka.